Ravana ಯಾವ ಕಾರ್ನಲ್ಲಿ ಓಡಾಡ್ತಿದ್ದ ಗೊತ್ತುಂಟಾ?
ಪೂರ್ಣಿ ಅವರೇ, ನಿಮ್ ಮನೆ ಅಡ್ರೆಸ್ ಗೊತ್ತಾದಾಗ್ಲಿಂದ ಯಾಕೋ ಏನೋ ನಿದ್ದೆನೇ ಬರ್ತಾ ಇಲ್ಲ.
ಎರಡನೇ ವಾರದತ್ತ Ramana avatara ರಿಷಿ ಚಿತ್ರಕ್ಕೆ ಪ್ರೇಕ್ಷಕರ ಮೆಚ್ಚುಗೆ. ಪ್ರೇಕ್ಷಕರು ಥಿಯೇಟರ್ನತ್ತ ಬರ್ತಿಲ್ಲ ಎಂಬ ಅಪವಾದದ ನಡುವೆ ಕಳೆದ ವಾರ ತೆರೆಕಂಡ Ramana avatara ಚಿತ್ರಕ್ಕೆ ಭರಪೂರ ಮೆಚ್ಚುಗೆ ವ್ಯಕ್ತವಾಗಿದೆ. ಎರಡನೇ ವಾರಕ್ಕೆ ಕಾಲಿಟ್ಟಿರುವ ಈ ಸಿನಿಮಾ ಮಲ್ಟಿಪ್ಲೆಕ್ಸ್ನಲ್ಲಿ ಹೌಸ್ಫುಲ್ ಪ್ರದರ್ಶನ ಕಾಣ್ತಿದ್ದು ಫ್ಯಾಮಿಲಿ ಆಡಿಯನ್ಸ್ ಮನ ಗೆದ್ದಿದೆ. ಹೊಸ ಕಂಟೆಂಟ್ನೊಂದಿಗೆ ಪ್ರಯೋಗಾತ್ಮಕ ಅಂಶಗಳನ್ನ ಚಿತ್ರಕಥೆಯಲ್ಲಿ ಬೆರೆಸಿ ವಿಕಾಸ್ ಪಂಪಾಪತಿ ಆಕ್ಷನ್ ಕಟ್ ಹೇಳಿದ್ರು. ಕಾಮಿಡಿ ಜೊತೆಗೆ ಸಮಾಜಕ್ಕೆ ಮಾರಕವಾಗಿರುವ ಹುಡುಗಿಯರ ಕಿಡ್ನಾಪ್ ದಂಧೆ ಮತ್ತು ಮಾದಕ ವಸ್ತುಗಳ ಬಗ್ಗೆ ಬೆಳಕು ಚೆಲ್ಲುತ್ತಾ ಸಮಾಜಕ್ಕೆ ಉತ್ತಮ ಸಂದೇಶವನ್ನ ಈ ಚಿತ್ರದಲ್ಲಿ ಕಟ್ಟಿಕೊಡಲಾಗಿದೆ. ಹೀಗಾಗಿ ಫ್ಯಾಮಿಲಿ ಜೊತೆಗೆ ಹೆಣ್ಣು ಮಕ್ಕಳಿಗೂ Ramana avatara ಇಷ್ಟವಾಗಿದೆ.
ವಾಚಾ ಸದ್ಯ ಎಲ್ಲಿ ರಾಖಿ ಕಟ್ಬಿಡ್ತೀರಾ ಅಂತ ಭಯ ಆಯ್ತು ಒಂದ್ ಸೆಕೆಂಡ್.
Ramana avatara ಸಿನಿಮಾದಲ್ಲಿ ರಾಮ, ಸೀತೆ, ರಾಮರಾಜ್ಯ, ಸೀತಾಪಹರಣ, ವನವಾಸ, ಶಬರಿ, ರಾವಣ, ಪಟ್ಟಾಭಿಷೇಕ ಎಲ್ಲಾ ಅಂಶಗಳು ಇದ್ರೂ ಇದು ಪೌರಾಣಿಕ ಸಿನಿಮಾ ಶೈಲಿಯಲ್ಲಿ ಮೂಡಿಬಂದಿರುವ ಸಿನಿಮಾ ಅಲ್ಲ. ಆದ್ರೂ ಆ ಎಲ್ಲಾ ವಿಚಾರಗಳು ಆಧುನಿಕ ಸೀತಾರಾಮನ ಕಥೆಯಲ್ಲಿ ಬಂದು ಹೋಗುತ್ತವೆ. ಆಧುನಿಕ ರಾಮನಾಗಿ ರಿಷಿ ಮತ್ತು ಸೀತೆಯಾಗಿ ನಾಯಕಿ ಪ್ರಣೀತಾ ಸುಭಾಷ್ ತಮ್ಮ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಆಧುನಿಕ ರಾಮನ ಹಾಸ್ಯ ಭರಿತ ವನವಾಸ ಕಥೆಯ Ramana avatara cinema ಎಲ್ಲೆಡೆಯಲ್ಲಿಯೂ ಅದ್ಭುತ ಪ್ರದರ್ಶನ ಕಾಣ್ತಿದೆ. ಮಲ್ಟಿಪ್ಲೆಕ್ಸ್ಗಳಲ್ಲಂತೂ ಹೌಸ್ಫುಲ್ ಬೋರ್ಡ್ ಬಿದ್ದಿದ್ದು ಮುಂದಿನ ದಿನಗಳಲ್ಲಿ ಶೋಗಳು ಕೂಡ ಹೆಚ್ಚಾಗಲಿವೆ ಅಂತ ಚಿತ್ರತಂಡ ತಿಳಿಸಿದೆ.
ಸರ್, ಅವನ ಹೆಸರಿಗೆ ಮಾತ್ರ ರಾಮ ಅಷ್ಟೇ, ಮಾಡೋದೆಲ್ಲ ಬರೀ ಕೃಷ್ಣ ಲೀಲೆಗಳೇ.
ಈ ಪಾಯ್ಸನ್ ತಗೊಳ್ಳಿ, ಪರ್ಮನೆಂಟ್ ಆಗಿ ನಿದ್ದೆ ಹೋಗ್ತೀರಾ, ಯಾವ ತೊಂದ್ರೆನೂ ಇರಲ್ಲ.
ಕಥಾನಾಯಕ ರಾಮನಿಗೆ ತನ್ನ ಊರನ್ನ ಉದ್ಧಾರ ಮಾಡಬೇಕೆಂಬ ಬಹುದೊಡ್ಡ ಆಸೆ ಇರುತ್ತೆ. ಆದ್ರೆ ಅವನ ಜೀವನದಲ್ಲಿ ಕಷ್ಟಗಳು ಎದುರಾಗತ್ತೆ. ಆ ಕಷ್ಟಗಳು ಏನು, ಆ ಕಷ್ಟಗಳು ಆತ ಹೇಗೆ ಮೆಟ್ಟಿ ನಿಲ್ತಾನೆ, ಅವನು ತನ್ನ ಊರು ಉದ್ಧಾರ ಮಾಡ್ತಾನಾ ಇಲ್ವಾ ಅನ್ನೋದು ಸಿನಿಮಾದಲ್ಲಿ ಕಟ್ಟಿಕೊಡಲಾಗಿದೆ. ಅಮರೇಶ್ ಸೂರ್ಯವಂಶಿ ನಿರ್ಮಾಪಕರಾಗಿ ಒಂದೊಳ್ಳೆ ಸಿನಿಮಾ ಮಾಡಿದ ಖುಷಿಯಲ್ಲಿದ್ದಾರೆ. ಶುಭ್ರ ಅಯ್ಯಪ್ಪ, ಅರುಣ್ ಸಾಗರ್ ತಮ್ಮ ಪಾತ್ರಗಳಲ್ಲಿ ಜೀವಿಸಿದ್ದು, ವಿಷ್ಣು ಪ್ರಸಾದ್ ಹಾಗೂ ಸಮೀರ್ ದೇಶಪಾಂಡೆ ಛಾಯಾಗ್ರಹಣ, ಜೂಡಾ ಸ್ಯಾಂಡಿ ಸಂಗೀತ ಸಂಯೋಜನೆ, ಅಮರ್ನಾಥ್ ಸಂಕಲನ ಚಿತ್ರದ ಶ್ರೀಮಂತಿಕೆ ಹೆಚ್ಚಿಸಿದೆ.
ರಾವಣ ಯಾವ ಕಾರ್ನಲ್ಲಿ ಓಡಾಡ್ತಿದ್ದ ಗೊತ್ತುಂಟಾ?
ಪೂರ್ಣಿ ಅವರೇ, ನಿಮ್ ಮನೆ ಅಡ್ರೆಸ್ ಗೊತ್ತಾದಾಗ್ಲಿಂದ ಯಾಕೋ ಏನೋ ನಿದ್ದೆನೇ ಬರ್ತಾ ಇಲ್ಲ.
ರಾವಣನಿಗೆ 10 ತಲೆ ಉಂಟು ಮಾರಾಯ.